ಅಲ್ಲ, ಇವತ್ತಿನ ಮೀಟಿಂಗಿಂದು ಸಂಪೂರ್ಣ ಮಾಹಿತಿ ನನಗಿಲ್ಲ, ಬಟ್ ಈ ಥರದ್ದು ವಿಷಯಗಳು ತಿಳಿದಿದ್ದಾವೆ. ಒಂದು, ಕೇಂದ್ರ ಸರ್ಕಾರದ task force committee headed by Manoj Joshi ಅಂತ ಹೇಳಿ ಅವರು ಒಂದು 9 ಅವರ್ಸ್ನ 10 hours ಮಾಡೋ ಜೊತೆಗೆ ನಮ್ಮ ಬೇರೆ ಬೇರೆ is of doing business ಬಗ್ಗೆ ಭಾಳಷ್ಟು ಪ್ರಪೋಸಲ್ಗಳನ್ನ ನಮ್ಮ ಚೀಫ್ ಸೆಕ್ರೆಟರಿ ಜೊತೆ ಮೀಟಿಂಗ್ ಮಾಡಿದ್ದಾರೆ. ಆ ಮೀಟಿಂಗ್ ಆದ ನಂತರ ನಾವು ನಮ್ಮ ಇಲಾಖೆ ವತಿಯಿಂದ ಯಾರ್ಯಾರು ಸ್ಟೇಕ್ ಹೋಲ್ಡರ್ಸ್ ಇದ್ದಾರೆಲ್ಲ ಕರೆಸಿ ಮೀಟಿಂಗ್ ಮಾಡಿದ್ವಿ. ಸೊ ಅವರ ಅಭಿಪ್ರಾಯಗಳನ್ನ ಅವ್ರು ಕೊಟ್ಟಿದ್ದಾರೆ. ಈ ಅಭಿಪ್ರಾಯಗಳನ್ನ ನಾವು ಸಂಗ್ರಹಿಸಿ ನಾವು will also as a department will also apply mind later on ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ ಮಾತನಾಡ್ಬಿಟ್ಟು ಎಲ್ಲ ಕ್ಯಾಬಿನೆಟ್ ಸಚಿವರ ಎಲ್ಲರ ಜೊತೆ ಮಾತನಾಡ್ಬಿಟ್ಟು ಕೊನೆಗೆ ಅಂತಿಮ ನಿರ್ಣಯನ ತೊಗೊಳ್ತೀವಿ.
ಸರ್, ಲಾಸ್ಟ್ ಟೈಮ್ ಕೂಡ ಇದಕ್ಕೆ ಸಾಕಷ್ಟು ವಿರೋಧ ವ್ಯಕ್ತವಾಗಿತ್ತು.
ಅಲ್ಲ
ಬಿಲ್ ತರಕ್ಕೆ ಹೊರಟಂಥ ಸಂದರ್ಭದಲ್ಲೂ ಕೂಡ ಸಾಕಷ್ಟು ವಿರೋಧ ವ್ಯಕ್ತ ಆಗಿತ್ತು.
ಅಲ್ಲ, ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 14 ತಾಸಿಂದ 8 ತಾಸು ಮಾಡಿರ್ತಕ್ಕಂಥದ್ದು, ಅವರು ವಾಯ್ಸ್ರಾಯ್ಸ್ ಕಮಿಷನ್ಗೆ ಅವಾಗೇ ಮಾಡಿರ್ತಕ್ಕಂಥದ್ರಿಂದ ಅದೇ ಪದ್ಧತಿಯಲ್ಲಿ ನಡೆದಿದೆ. 8 ತಾಸು ಇರೋದು 9 ತಾಸು ಇರ್ತಕ್ಕಂಥದ್ದು. 8 ತಾಸು ಕೆಲಸ ಮಾಡಬೇಕು, 1 ತಾಸು ರೆಸ್ಟ್ ಅಂತೇಳಿ. ಈಗ 10 ತಾಸು ಕೇಳ್ತಿದ್ದಾರೆ, 1 ತಾಸು ಎಕ್ಸ್ಟ್ರಾ ಕೇಳ್ತಿದ್ದಾರೆ. ಸೊ ಇಂಡಸ್ಟ್ರಿ ಯಾವ ರೀತಿ ರಿಯಾಕ್ಟ್ ಮಾಡ್ತದೆ, ಟ್ರೇಡ್ ಯೂನಿಯನ್ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ, ಎಲ್ಲ ಇಂಟ್ರೆಸ್ಟೆಡ್ ಪಾರ್ಟಿಗಳು ಯಾವ ರೀತಿ ಮಾಡ್ತಾರೆ, ಅದ್ರ ಜೊತೆಗೆ ಕೆಲಸ ಮಾಡೋರು. ಯಾಕಂದರೆ 10 ತಾಸು ಅಂದರೆ ಹೋಗ್ಲಿ ಬರ್ಲಿಕ್ಕೆ ಅಟ್ಲೀಸ್ಟ್ ಮಿನಿಮಮ್ 2 ತಾಸು ಬೇಕು. ಬೆಂಗಳೂರು ಇರ್ತಕ್ಕಂಥ ಟ್ರಾಫಿಕ್ನಲ್ಲಿ ಕನಿಷ್ಠ 1 ತಾಸು ಹೋಗೋಕ್ಕೆ 1 ತಾಸು ಬರಬೇಕಾಗತ್ತೆ. ಇದನ್ನೆಲ್ಲ ನಮಗೆ ಅರಿವಿದೆ, ನನಗೆ ವೈಯಕ್ತಿಕವಾಗಿ ಕೂಡ ಅರಿವಿದೆ. ಮತ್ತು ಒಂದು ಕೇಂದ್ರ ಸರ್ಕಾರದ ಈ ರೀತಿ ಪ್ರಸ್ತಾವನೆ ಬಂದಾಗ ನಾವು ಅದನ್ನ ತಳ್ಳಿ ಹಾಕೋಕ್ಕೂ ಬರೋದಿಲ್ಲ. ಹಂಗಾಗಿ ಎಲ್ಲ ಸ್ಟೇಕ್ ಹೋಲ್ಡರ್ಸ್ ಅಭಿಪ್ರಾಯಗಳನ್ನ ತಗೊಂಡು ಸಮರ್ಪಕವಾಗಿ ಸಾರ್ವಜನಿಕರಿಗೆ ವಿಶೇಷವಾಗಿ ಏನು ಕೆಲಸ ಮಾಡ್ತಾರೆ, ಯಾರು ಎಂಪ್ಲಾಯೀಸ್ ಅಂತ ನಾವು ಹೇಳ್ತೀವಿ, ಅವ್ರಿಗೆ ಅನುಕೂಲ ಆಗ್ತಕ್ಕಂಥದ್ದು ಕಾನೂನು ಮಾಡ್ತಕ್ಕಂಥ ನಮ್ಮೆಲ್ಲರ ಜವಾಬ್ದಾರಿ ಆಗುತ್ತೆ. ಆ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡ್ತೀವಿ.
ಕೇಂದ್ರ ಸರ್ಕಾರ ಬಿಸ್ನೆಸ್ ಮ್ಯಾನ್ಗಳ ಪರ ಇದೆ, ಹಾಗಾಗಿ ಕೇಂದ್ರ ಸರ್ಕಾರದ ಇದಕ್ಕೆ ಮಣಿಬಾರ್ದು ಅನ್ನುವಂತಹದ್ದು ಇವತ್ತು ಕಾರ್ಮಿಕರು ಮೀಟಿಂಗ್ ಅಲ್ಲಿ ಕೂತಂತ ಕಾರ್ಮಿಕರು ಹೇಳಿದಂತಹದ್ದು.
ಆದರೆ ಅವ್ರು ಹೇಳಿರ್ತಕ್ಕ ಅಭಿಪ್ರಾಯದಲ್ಲಿ, ಯಾಕಂದರೆ ಯಾವಾಗಲೂ ಸದಾ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಈಗೇನು ನಮ್ಮ ಕೋಡ್ ಬಿಲ್ 4 ಕೋಡ್ ಬಿಲ್ ಕೇಂದ್ರ ಸರ್ಕಾರದ ಬಂತು, ಅದರ ವಿರುದ್ಧವಾಗಿ ಅವರ ಅಭಿಪ್ರಾಯ ಹೇಳಿದ್ದಾರೆ. ಅವ್ರ ಅಭಿಪ್ರಾಯ ಹೇಳಿರ್ತಕ್ಕಂಥದ್ದಕ್ಕೆ ನಾನೇನು ಪ್ರತಿಕ್ರಿಯೆ ಕೊಡೋಕ್ಕೆ ಹೋಗೋದಿಲ್ಲ. ಯಾಕಂದರೆ ಇಲ್ಲಿರ್ತಕ್ಕಂಥ ಟ್ರೇಡ್ ಯೂನಿಯನ್ಗಳು ಅತ್ಯಂತ ಭಾಳ ಭಾಳ ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಕಾನೂನಿನ ಅರಿವು ನಮ್ಮೆಲ್ಲರಿಗಿಂತ ಹೆಚ್ಚಿದೆ. ನಾನೊಬ್ಬ ಎರಡನೇ ಬಾರಿ ಲೇಬರ್ ಮಿನಿಸ್ಟರ್ ಆಗಿದ್ದರೂ ಕೂಡ ಯಾವುದೇ ಟ್ರೇಡ್ ಯೂನಿಯನ್ ಲೀಡರ್ಗಳು ನೀವು ಮಾತನಾಡಿದ್ರೆ ಅತ್ಯಂತ ಕಾನೂನು ಅರ್ಥ ಮಾಡ್ಕೊಂಡು, ಪರಿಸ್ಥಿತಿಗಳನ್ನ ಅರ್ಥ ಮಾಡ್ಕೊಂಡು ಅವ್ರ ಪರವಾಗಿದ್ದು ಅವ್ರ ಪರ ಹೋರಾಟ ಮಾಡಿ ಇಡೀ ಭಾರತ ದೇಶದಲ್ಲಿ ಎಸ್ಪೆಷಲಿ ಕರ್ನಾಟಕದಲ್ಲಿ ಈ ಟ್ರೇಡ್ ಯೂನಿಯನ್ಗಳು ಮುಖಂಡರುಗಳೇನಿದ್ದಾರೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಚೇಂಜಸ್ ತರಲಿಕ್ಕೆ ಸಹಕಾರ ನೀಡಿದ್ದಾರೆ. ಅವರ ಅಭಿಪ್ರಾಯಗಳನ್ನ ಅಷ್ಟು ಅಳ್ಗಳಕ್ಕೆ ಆಗೋದಿಲ್ಲ. ಅವ್ರನ್ನೆಲ್ಲರೂ ಕರೆಸ್ಬಿಟ್ಟು ಪುನಃ ಒಂದ್ಸಲಿ ಮಾತಾಡಿ ನಮ್ಮ ಅಂತಿಮ ನಿರ್ಧಾರನ ತೊಗೊಳ್ತೀವಿ.
ಸರ್, ಸರ್ಕಾರದ ನಿಲುವುಗಳೇನು ಸರ್?
ಸರ್ಕಾರ ಏನ್
ಸರ್ಕಾರದ
ಏನು ನಿಲುವು
ನಿಲುವಲ್ಲಿದೆ ಅನ್ನೋ
ಅಲ್ಲ
ಸ್ಟೇಟ್ ಗೌರ್ಮೆಂಟ್
ತೆಗೆದುಕೊಳ್ಳುತ್ತೆ
ರೀ,
ಸ್ಟ್ಯಾಂಡ್ ಏನು ಸರ್ ಇದಕ್ಕೆ?
ಸ್ಟೇಟ್ ಗೌರ್ಮೆಂಟ್ ಸರ್?
ಅದೇ ಹೇಳ್ತಿರೋದು, let me analyse today. ಅದಕ್ಕೆ ನಾವೇನು ಮಾಡಿದ್ವಿ, ಯಾರು ಪರ ಇದ್ದಾರೆ ಯಾರು ವಿರುದ್ಧ ಇದ್ದಾರೆ ಕೂಡ ಗೊತ್ತಾಗಬೇಕಲ್ವ. ಅದ್ರ ಜೊತೆಗೆ ನಾವು ಮೊದಲೇ ಹೋಗಿ ಹೇಳಿದ್ರಾಗ ಅರ್ಥನೇ ಇಲ್ಲ.
So right ನಾವು the central government of India, central government in wisdom, ಅವ್ರು ಬಂದ್ಬಿಟ್ಟು ಚೀಫ್ ಸೆಕ್ರೆಟರಿಗೆ ಮಾತಾಡಿ ಪ್ರಪೋಸಲ್ ಕೊಟ್ಟಾದ ತಕ್ಷಣ ನಾವು ಇಮಿಡಿಯೇಟಾಗಿ ಕರೆದಿದ್ದೇವೆ. ಅಲ್ಲಿ ಏನಾಗಿದೆ ನನಗೆ ಗೊತ್ತಿಲ್ಲ. ನಾನು ಅದ್ರ ಜೊತೆಗೆ ನಾನು ಮೀಟಿಂಗ್ ಕರಿತೀನಿ. ಈಗ ಮೀಟಿಂಗ್ ಕರೆದ್ಮೇಲೆ ನಾನು ಇನ್ನೊಂದ್ಸಲ ಸಮರ್ಪಕವಾಗಿ ಮೀಟಿಂಗ್ ಮಾಡ್ಕೊಂಡು ಅವರೆಲ್ಲ ಅಭಿಪ್ರಾಯನ ಸಂಗ್ರಹಿಸಿ ಸಾರ್ವಜನಿಕನಿಗೆ ವಿಶೇಷವಾಗಿ ಎಂಪ್ಲಾಯೀಸ್ ಏನಿದೆ, ಎಂಪ್ಲಾಯಿ ಕೂಗೇನಿದೆ ಅದೇ ನಮ್ಮ ಕೂಗಾಗಿರುತ್ತೆ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ನಾಳೆ ಕ್ಯಾಬಿನೆಟಲ್ಲಿ ಏನಾದ್ರು ಇದ್ರ ಬಗ್ಗೆ?
ಇದ್ರ ಬಗ್ಗೆ ಏನು ಚರ್ಚೆ ಇಲ್ಲ, ಸುಮ್ಮನೆ ಕ್ಯಾಬಿನೆಟ್ನಲ್ಲಿ ವಿಷಯವಾಗಲ್ಲ. ಸೊ ಇದ್ರ ಬಗ್ಗೆ ಏನಾರ ಚರ್ಚೆ ಬಂದರೆ ಮಾತನಾಡ್ತೀವಿ. ಬಟ್ ಇದು ಈ ವಿಷಯ ಕ್ಯಾಬಿನೆಟ್ಗೆ ಬರ್ತಕ್ಕಂಥದ್ದು ನಾಳೆ
ಎಲ್ಲ ಸಚಿವರ ಅಭಿಪ್ರಾಯನೂ ಕೂಡ ತಗೊಳ್ಬೇಕಲ್ಲ ಸರ್?
ಅಲ್ಲ, ತೊಗೊಳ್ತೀವಿ ನಾವು. ಸರ್ಕಾರ ಒಂದು ನಿರ್ಧಾರಕ್ಕೆ ಬರೋಕ್ಕಿಂತ ಮುಂಚೆನೇ ಹೋಗ್ಬೇಕಲ್ವಾ? ಸೊ ಇನ್ನೂ ಏನೂ ಇಲ್ಲ, ಮೊದಲನೇ ಹಂತದಲ್ಲಿದೆ. We are only discussing at it and this proposal has come from the government of India. ಈ proposal is not state mooted proposal ಅಲ್ಲ, ಈ ಪ್ರಪೋಸಲ್ ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಬಂದಿದೆ.
ಈಗ ಅಮೂಲ್ ಮಳಿಗೆಗಳನ್ನ ಮೆಟ್ರೋ ನಿಲ್ದಾಣಕ್ಕೆ ಕೊಡಲಾಗಿದೆ ಅಂತ ಹೇಳಿ ನಂದಿನಿನ KMFನ ತುಳಿತಾ ಇದ್ದಾರೆ ಅಂತ ಒಂದಷ್ಟು ಆಕ್ರೋಶ ವ್ಯಕ್ತವಾಗ್ತಿದೆ. ನೀವು ಸರ್ಕಾರದ ಭಾಗ ಇದ್ದೀರಿ, ಇದಕ್ಕೆ ನಿಮ್ಮ ಅಭಿಪ್ರಾಯ ಸರ್?
ನನಗೆ ಮಾಹಿತಿ ಇಲ್ಲ ರೀ ಅದರ ಬಗ್ಗೆ. I really don't know, I don't have any, ನನಗೆ ಐಡಿಯಾ ಇಲ್ಲ.
ಸರ್, ಸರ್ಕಾರ ಪತನ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಈಗ ಕುಮಾರಸ್ವಾಮಿ ಅವರು ಮೊನ್ನೆ ಅಷ್ಟೊಂದು ಮಾತು ಹೇಳಿದ್ದಾರೆ.
Thank you.
ಮುಂದಿನ ದಿನಗಳಲ್ಲಿ BJP JDS ಅಧಿಕಾರಕ್ಕೆ ಬರುತ್ತೆ, ಎಲ್ಲರೂ ರೆಡಿಯಾಗಿರಿ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ಸರ್ಕಾರ ಹಾಗಾದ್ರೆ ಪತನ ಆಗುತ್ತಾ ಅಥವಾ ಪೂರ್ಣಗೊಳಿಸುತ್ತಾ?
ಇಲ್ಲ, ಅವ್ರು ಹೇಳ್ತಕ್ಕಂಥದ್ದು ಭವಿಷ್ಯ ಮೊದಲಿಂದಲೇ ನುಡಿತಾ ಇದ್ದಾರೆ. 2 ವರ್ಷದಿಂದ ಎಲ್ಲ BJPಯವರು JDS ನುಡಿತಾನೆ ಇದ್ದಾರೆ. ಆದರೆ ಈಗ ಚಂದ್ರಬಾಬು ನಾಯ್ಡು ಅವರು ಮೊನ್ನೆ ಡಿಮಾನಿಟೇಷನ್ ಬಗ್ಗೆ ಮಾತಾಡಿರ್ತಕ್ಕಂಥ ನೋಡ್ತಾ ಇದ್ದರೆ ಸೊ ಹೇಳಕ್ಕೆ ಬರಲ್ಲ, ಮುಂದೆ ಚಂದ್ರಬಾಬು ನಾಯ್ಡು ಏನು ಪ್ರೈಮ್ ಮಿನಿಸ್ಟರ್ ಆಗ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೋ, BJP ಪತನ ಆಗುತ್ತೋ ಗೊತ್ತಿಲ್ಲ, ಅದು ಕಾದು ನೋಡೋಣ. ಅಲ್ಲ, ಇವತ್ತಿನ ಮೀಟಿಂಗಿಂದು ಸಂಪೂರ್ಣ ಮಾಹಿತಿ ನನಗಿಲ್ಲ, ಬಟ್ ಈ ಥರದ್ದು ವಿಷಯಗಳು ತಿಳಿದಿದ್ದಾವೆ. ಒಂದು, ಕೇಂದ್ರ ಸರ್ಕಾರದ task force committee headed by Manoj Joshi ಅಂತ ಹೇಳಿ ಅವರು ಒಂದು 9 ಅವರ್ಸ್ನ 10 hours ಮಾಡೋ ಜೊತೆಗೆ ನಮ್ಮ ಬೇರೆ ಬೇರೆ is of doing business ಬಗ್ಗೆ ಭಾಳಷ್ಟು ಪ್ರಪೋಸಲ್ಗಳನ್ನ ನಮ್ಮ ಚೀಫ್ ಸೆಕ್ರೆಟರಿ ಜೊತೆ ಮೀಟಿಂಗ್ ಮಾಡಿದ್ದಾರೆ. ಆ ಮೀಟಿಂಗ್ ಆದ ನಂತರ ನಾವು ನಮ್ಮ ಇಲಾಖೆ ವತಿಯಿಂದ ಯಾರ್ಯಾರು ಸ್ಟೇಕ್ ಹೋಲ್ಡರ್ಸ್ ಇದ್ದಾರೆಲ್ಲ ಕರೆಸಿ ಮೀಟಿಂಗ್ ಮಾಡಿದ್ವಿ. ಸೊ ಅವರ ಅಭಿಪ್ರಾಯಗಳನ್ನ ಅವ್ರು ಕೊಟ್ಟಿದ್ದಾರೆ. ಈ ಅಭಿಪ್ರಾಯಗಳನ್ನ ನಾವು ಸಂಗ್ರಹಿಸಿ ನಾವು will also as a department will also apply mind later on ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ ಮಾತನಾಡ್ಬಿಟ್ಟು ಎಲ್ಲ ಕ್ಯಾಬಿನೆಟ್ ಸಚಿವರ ಎಲ್ಲರ ಜೊತೆ ಮಾತನಾಡ್ಬಿಟ್ಟು ಕೊನೆಗೆ ಅಂತಿಮ ನಿರ್ಣಯನ ತೊಗೊಳ್ತೀವಿ.
ಸರ್, ಲಾಸ್ಟ್ ಟೈಮ್ ಕೂಡ ಇದಕ್ಕೆ ಸಾಕಷ್ಟು ವಿರೋಧ ವ್ಯಕ್ತವಾಗಿತ್ತು.
ಅಲ್ಲ
ಬಿಲ್ ತರಕ್ಕೆ ಹೊರಟಂಥ ಸಂದರ್ಭದಲ್ಲೂ ಕೂಡ ಸಾಕಷ್ಟು ವಿರೋಧ ವ್ಯಕ್ತ ಆಗಿತ್ತು.
ಅಲ್ಲ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 14 ತಾಸಿಂದ 8 ತಾಸು ಮಾಡಿರ್ತಕ್ಕಂಥದ್ದು, ಅವರು ವಾಯ್ಸ್ರಾಯ್ಸ್ ಕಮಿಷನ್ಗೆ ಅವಾಗೇ ಮಾಡಿರ್ತಕ್ಕಂಥದ್ರಿಂದ ಅದೇ ಪದ್ಧತಿಯಲ್ಲಿ ನಡೆದಿದೆ. 8 ತಾಸು ಇರೋದು 9 ತಾಸು ಇರ್ತಕ್ಕಂಥದ್ದು. 8 ತಾಸು ಕೆಲಸ ಮಾಡಬೇಕು, 1 ತಾಸು ರೆಸ್ಟ್ ಅಂತೇಳಿ. ಈಗ 10 ತಾಸು ಕೇಳ್ತಿದ್ದಾರೆ, 1 ತಾಸು ಎಕ್ಸ್ಟ್ರಾ ಕೇಳ್ತಿದ್ದಾರೆ. ಸೊ ಇಂಡಸ್ಟ್ರಿ ಯಾವ ರೀತಿ ರಿಯಾಕ್ಟ್ ಮಾಡ್ತದೆ, ಟ್ರೇಡ್ ಯೂನಿಯನ್ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ, ಎಲ್ಲ ಇಂಟ್ರೆಸ್ಟೆಡ್ ಪಾರ್ಟಿಗಳು ಯಾವ ರೀತಿ ಮಾಡ್ತಾರೆ, ಅದ್ರ ಜೊತೆಗೆ ಕೆಲಸ ಮಾಡೋರು. ಯಾಕಂದರೆ 10 ತಾಸು ಅಂದರೆ ಹೋಗ್ಲಿ ಬರ್ಲಿಕ್ಕೆ ಅಟ್ಲೀಸ್ಟ್ ಮಿನಿಮಮ್ 2 ತಾಸು ಬೇಕು. ಬೆಂಗಳೂರು ಇರ್ತಕ್ಕಂಥ ಟ್ರಾಫಿಕ್ನಲ್ಲಿ ಕನಿಷ್ಠ 1 ತಾಸು ಹೋಗೋಕ್ಕೆ 1 ತಾಸು ಬರಬೇಕಾಗತ್ತೆ. ಇದನ್ನೆಲ್ಲ ನಮಗೆ ಅರಿವಿದೆ, ನನಗೆ ವೈಯಕ್ತಿಕವಾಗಿ ಕೂಡ ಅರಿವಿದೆ. ಮತ್ತು ಒಂದು ಕೇಂದ್ರ ಸರ್ಕಾರದ ಈ ರೀತಿ ಪ್ರಸ್ತಾವನೆ ಬಂದಾಗ ನಾವು ಅದನ್ನ ತಳ್ಳಿ ಹಾಕೋಕ್ಕೂ ಬರೋದಿಲ್ಲ. ಹಂಗಾಗಿ ಎಲ್ಲ ಸ್ಟೇಕ್ ಹೋಲ್ಡರ್ಸ್ ಅಭಿಪ್ರಾಯಗಳನ್ನ ತಗೊಂಡು ಸಮರ್ಪಕವಾಗಿ ಸಾರ್ವಜನಿಕರಿಗೆ ವಿಶೇಷವಾಗಿ ಏನು ಕೆಲಸ ಮಾಡ್ತಾರೆ, ಯಾರು ಎಂಪ್ಲಾಯೀಸ್ ಅಂತ ನಾವು ಹೇಳ್ತೀವಿ, ಅವ್ರಿಗೆ ಅನುಕೂಲ ಆಗ್ತಕ್ಕಂಥದ್ದು ಕಾನೂನು ಮಾಡ್ತಕ್ಕಂಥ ನಮ್ಮೆಲ್ಲರ ಜವಾಬ್ದಾರಿ ಆಗುತ್ತೆ. ಆ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡ್ತೀವಿ.
ಕೇಂದ್ರ ಸರ್ಕಾರ ಬಿಸ್ನೆಸ್ ಮ್ಯಾನ್ಗಳ ಪರ ಇದೆ, ಹಾಗಾಗಿ ಕೇಂದ್ರ ಸರ್ಕಾರದ ಇದಕ್ಕೆ ಮಣಿಬಾರ್ದು ಅನ್ನುವಂತಹದ್ದು ಇವತ್ತು ಕಾರ್ಮಿಕರು ಮೀಟಿಂಗ್ ಅಲ್ಲಿ ಕೂತಂತ ಕಾರ್ಮಿಕರು ಹೇಳಿದಂತದ್ದು.
ಆದರೆ ಅವ್ರು ಹೇಳಿರ್ತಕ್ಕ ಅಭಿಪ್ರಾಯದಲ್ಲಿ, ಯಾಕಂದರೆ ಯಾವಾಗಲೂ ಸದಾ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಈಗೇನು ನಮ್ಮ ಕೋಡ್ ಬಿಲ್, 4 ಕೋಡ್ ಬಿಲ್ ಕೇಂದ್ರ ಸರ್ಕಾರದ ಬಂತು, ಅದರ ವಿರುದ್ಧವಾಗಿ ಅವರ ಅಭಿಪ್ರಾಯ ಹೇಳಿದ್ದಾರೆ. ಅವ್ರ ಅಭಿಪ್ರಾಯ ಹೇಳಿರ್ತಕ್ಕಂಥದ್ದಕ್ಕೆ ನಾನೇನು ಪ್ರತಿಕ್ರಿಯೆ ಕೊಡೋಕ್ಕೆ ಹೋಗೋದಿಲ್ಲ. ಯಾಕಂದರೆ ಇಲ್ಲಿರ್ತಕ್ಕಂಥ ಟ್ರೇಡ್ ಯೂನಿಯನ್ಗಳು ಅತ್ಯಂತ ಭಾಳ ಭಾಳ ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಕಾನೂನಿನ ಅರಿವು ನಮ್ಮೆಲ್ಲರಿಗಿಂತ ಹೆಚ್ಚಿದೆ. ನಾನೊಬ್ಬ ಎರಡನೇ ಬಾರಿ ಲೇಬರ್ ಮಿನಿಸ್ಟರ್ ಆಗಿದ್ದರೂ ಕೂಡ ಯಾವುದೇ ಟ್ರೇಡ್ ಯೂನಿಯನ್ ಲೀಡರ್ಗಳು ನೀವು ಮಾತನಾಡಿದ್ರೆ ಅತ್ಯಂತ ಕಾನೂನು ಅರ್ಥ ಮಾಡ್ಕೊಂಡು, ಪರಿಸ್ಥಿತಿಗಳನ್ನ ಅರ್ಥ ಮಾಡ್ಕೊಂಡು, ಅವ್ರ ಪರವಾಗಿದ್ದು ಅವ್ರ ಪರ ಹೋರಾಟ ಮಾಡಿ ಇಡೀ ಭಾರತ ದೇಶದಲ್ಲಿ, ಎಸ್ಪೆಷಲಿ ಕರ್ನಾಟಕದಲ್ಲಿ ಈ ಟ್ರೇಡ್ ಯೂನಿಯನ್ಗಳು ಮುಖಂಡರುಗಳೇನಿದ್ದಾರೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಚೇಂಜಸ್ ತರಲಿಕ್ಕೆ ಸಹಕಾರ ನೀಡಿದ್ದಾರೆ. ಅವ್ರ ಅಭಿಪ್ರಾಯಗಳನ್ನ ಅಷ್ಟು ಅಳ್ಗಳಕ್ಕಾಗೋದಿಲ್ಲ. ಅವ್ರನ್ನೆಲ್ಲರೂ ಕರೆಸ್ಬಿಟ್ಟು ಪುನಃ ಒಂದ್ಸಲಿ ಮಾತಾಡಿ ನಮ್ಮ ಅಂತಿಮ ನಿರ್ಧಾರನ ತೊಗೊಳ್ತೀವಿ.
ಸರ್, ಸರ್ಕಾರದ ನಿಲುವುಗಳೇನು ಸರ್?
ಸರ್ಕಾರ ಏನ್
ಸರ್ಕಾರದ
ಏನು
ನಿಲುವಲ್ಲಿದೆ ಅನ್ನೋ
ಸ್ಟೇಟ್
ಅಲ್ಲ ರೀ,
ನಿಲುವು ತೆಗೆದುಕೊಳ್ಳೋದು ಸ್ಟೇಟ್ ಗೌರ್ಮೆಂಟ್
ಗೌರ್ಮೆಂಟ್ ಸ್ಟ್ಯಾಂಡ್ ಏನು ಸರ್ ಇದಕ್ಕೆ?
ಅದೇ ಹೇಳ್ತಿರೋದು, let me analyse today. ಅದಕ್ಕೆ ನಾವೇನು ಮಾಡಿದ್ವಿ, ಯಾರು ಪರ ಇದ್ದಾರೆ ಯಾರು ವಿರುದ್ಧ ಇದ್ದಾರೆ ಕೂಡ ಗೊತ್ತಾಗಬೇಕಲ್ವ. ಅದ್ರ ಜೊತೆಗೆ ನಾವು ಮೊದಲೇ ಹೋಗಿ ಹೇಳಿದ್ರಾಗ ಅರ್ಥನೇ ಇಲ್ಲ. So right ನಾವು the central government of India, central government in wisdom, ಅವ್ರು ಬಂದ್ಬಿಟ್ಟು ಚೀಫ್ ಸೆಕ್ರೆಟರಿಗೆ ಮಾತಾಡಿ ಪ್ರಪೋಸಲ್ ಕೊಟ್ಟಾದ ತಕ್ಷಣ ನಾವು ಇಮಿಡಿಯೇಟಾಗಿ ಕರೆದಿದ್ದೇವೆ. ಅಲ್ಲಿ ಏನಾಗಿದೆ ನನಗೆ ಗೊತ್ತಿಲ್ಲ. ನಾನು ಅದ್ರ ಜೊತೆಗೆ ನಾನು ಮೀಟಿಂಗ್ ಕರಿತೀನಿ. ಈಗ ಮೀಟಿಂಗ್ ಕರೆದ್ಮೇಲೆ ನಾನು ಇನ್ನೊಂದ್ಸಲ ಸಮರ್ಪಕವಾಗಿ ಮೀಟಿಂಗ್ ಮಾಡ್ಕೊಂಡು ಅವರೆಲ್ಲ ಅಭಿಪ್ರಾಯನ ಸಂಗ್ರಹಿಸಿ ಸಾರ್ವಜನಿಕನಿಗೆ ವಿಶೇಷವಾಗಿ ಎಂಪ್ಲಾಯೀಸ್ ಏನಿದೆ, ಎಂಪ್ಲಾಯಿ ಕೂಗೇನಿದೆ ಅದೇ ನಮ್ಮ ಕೂಗಾಗಿರುತ್ತೆ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ನಾಳೆ ಕ್ಯಾಬಿನೆಟಲ್ಲಿ ಏನಾದ್ರು ಇದ್ರ ಬಗ್ಗೆ?
ಇದ್ರ ಬಗ್ಗೆ ಏನು ಚರ್ಚೆ ಇಲ್ಲ, ಸುಮ್ಮನೆ ಕ್ಯಾಬಿನೆಟ್ನಲ್ಲಿ ವಿಷಯವಾಗಲ್ಲ. ಸೊ ಇದ್ರ ಬಗ್ಗೆ ಏನಾರ ಚರ್ಚೆ ಬಂದರೆ ಮಾತನಾಡ್ತೀವಿ. ಬಟ್ ಇದು ಈ ವಿಷಯ ಕ್ಯಾಬಿನೆಟ್ಗೆ ಬರ್ತಕ್ಕಂಥದ್ದು ನಾಳೆ
ಎಲ್ಲ ಸಚಿವರ ಅಭಿಪ್ರಾಯನೂ ಕೂಡ ತಗೊಳ್ಬೇಕಲ್ಲ ಸರ್?
ಅಲ್ಲ, ತೊಗೊಳ್ತೀವಿ. ನಾವು ಸರ್ಕಾರ ಒಂದು ನಿರ್ಧಾರಕ್ಕೆ ಬರೋಕ್ಕಿಂತ ಮುಂಚೆನೇ ಹೋಗ್ಬೇಕಲ್ವಾ. ಸೊ ಇನ್ನೂ ಏನು ಇಲ್ಲ, ಮೊದಲನೇ ಹಂತದಲ್ಲಿದೆ. We are only discussing at it and this proposal has come from the government of India. ಈ proposal is not state mooted proposal ಅಲ್ಲ, ಈ ಪ್ರಪೋಸಲ್ ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಬಂದಿದೆ.
ಈಗ ಅಮೂಲ್ ಮಳಿಗೆಗಳನ್ನ ಮೆಟ್ರೋ ನಿಲ್ದಾಣಕ್ಕೆ ಕೊಡಲಾಗಿದೆ ಅಂತ ಹೇಳಿ ನಂದಿನಿ KMFನ ತುಳಿತಾ ಇದ್ದಾರೆ ಅಂತ ಒಂದಷ್ಟು ಆಕ್ರೋಶ ವ್ಯಕ್ತವಾಗ್ತಿದೆ. ನೀವು ಸರ್ಕಾರದ ಭಾಗ ಇದ್ರಿ, ಇದಕ್ಕೆ ನಿಮ್ಮ ಅಭಿಪ್ರಾಯ ಸರ್?
ನನಗೆ ಮಾಹಿತಿ ಇಲ್ಲ ರೀ ಅದರ ಬಗ್ಗೆ. I really don't know, I don't have any, ನನಗೆ ಐಡಿಯಾ ಇಲ್ಲ.
ಸರ್, ಸರ್ಕಾರ ಪತನ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಈಗ ಕುಮಾರಸ್ವಾಮಿ ಅವರು ಮೊನ್ನೆ ಅಷ್ಟೊಂದು ಮಾತು ಹೇಳಿದ್ದಾರೆ.
Thank you.
ಮುಂದಿನ ದಿನಗಳಲ್ಲಿ ಬಿಜೆಪಿ ಜೆಡಿಎಸ್ ಅಧಿಕಾರಕ್ಕೆ ಬರುತ್ತೆ, ಎಲ್ಲರೂ ರೆಡಿಯಾಗಿರಿ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ಸರ್ಕಾರ ಹಾಗಾದ್ರೆ ಪತನ ಆಗುತ್ತಾ ಅಥವಾ ಪೂರ್ಣಗೊಳಿಸುತ್ತಾ?
ಇಲ್ಲ, ಅವ್ರು ಹೇಳ್ತಕ್ಕಂಥದ್ದು ಭವಿಷ್ಯ ಮೊದಲಿಂದಲೇ ನುಡಿತಾ ಇದ್ದಾರೆ. 2 ವರ್ಷದಿಂದ ಎಲ್ಲ BJPಯವರು JDS ನುಡಿತಾನೆ ಇದ್ದಾರೆ. ಆದರೆ ಈಗ ಚಂದ್ರಬಾಬು ನಾಯ್ಡು ಅವರು ಮೊನ್ನೆ ಡಿಮಾನಿಟೇಷನ್ ಬಗ್ಗೆ ಮಾತಾಡಿರ್ತಕ್ಕಂಥ ನೋಡ್ತಾ ಇದ್ದಾರೆ. ಸೊ ಹೇಳಕ್ಕೆ ಬರಲ್ಲ, ಮುಂದೆ ಚಂದ್ರಬಾಬು ನಾಯ್ಡು ಏನು ಪ್ರೈಮ್ ಮಿನಿಸ್ಟರ್ ಆಗ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೋ, BJP ಪತನ ಆಗುತ್ತೋ ಗೊತ್ತಿಲ್ಲ, ಅದು ಕಾದು ನೋಡೋಣ.